ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕರ್ಮ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ನಾವು ಆಗಮ ಸಂಚಿತ ಪ್ರಾರಬ್ಧ ದೋಷಗಳನ್ನು ಪ್ರತಿ ಯಾವಾಗಲೂ ಮಾಡ್ತಲೇ ಬರ್ತೇವೆ. ಹಾಗೆ ಈ ಕರ್ಮ ಸಿದ್ಧಾಂತದ ಪ್ರಕಾರ ನಾವು ಯಾಕೆ ಯಾವ ಯಾವ ರಾಶಿಗಳಲ್ಲಿ ಮೇಷ, ವೃಷಭ ಇವೆಲ್ಲ ರಾಶಿಗಳಲ್ಲಿ ಹುಡ್ತೀವಿ, ನಮ್ಮ ತಂದೆಯ ಸ್ಥಾನದ ಬಳುವಳಿಯಾದರೂ ಏನು ಅಂತಕ್ಕಂಥದ್ದು ಎಲ್ಲ ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರದ್ದು, ಮಕರ ರಾಶಿಯಲ್ಲಿ ಯಾಕೆ ಹುಟ್ಟತಕ್ಕಂಥದ್ದಿದ್ದೆ, ಯಾವ ಕರ್ಮ ಸಿದ್ಧಾಂತದ ಮೇಲೆ ಪೂರ್ವ ಪುಣ್ಯ ಸ್ಥಾನ, ಇವೆಲ್ಲ ಸ್ಥಾನಗಳನ್ನು ವೀಕ್ಷಣೆಯನ್ನು ಮಾಡಿ ಧರ್ಮ ತ್ರಿಕೋಣಗಳನ್ನು ನೋಡಿ ಆ ಧರ್ಮ ತ್ರಿಕೋಣದ ಆಧಾರದ ಮೇಲೆ ಯಾಕೆ ಮಕರ ರಾಶಿಯಲ್ಲೇ ತಾವು ಹುಟ್ಟಿದ್ದೀರಿ, ಇದರ ತತ್ವ ಆಧಾರಗಳಾದರೂ ಏನು, ತಂದೆಯ ಲಕ್ಷಣಗಳಾದರೂ, ಯಾಕೆಂದರೆ ಒಂದರ ಸ್ಥಾನ ಈ makara rashi ಸ್ಥಿರ ರಾಶಿ ಅಂತ ಕರೆದ್ವಿ, ಭೂತತ್ವ ರಾಶಿ makara rashi. ಹಾಗೆ ಪಂಚಮ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ವೃಷಭ ರಾಶಿ ಅಂತ ನೋಡಿದ್ವಿ. ಅದೇ ರೀತಿಯಾಗಿ ಒಂಬತ್ತರ ಸ್ಥಾನ ಅಂತ ನಾವು ನೋಡಿದಾಗ ಒಂಬತ್ತರ ಸ್ಥಾನ ಕನ್ಯಾ ರಾಶಿ, 1 5 9ರ ಸ್ಥಾನ ಮೂಲ ತ್ರಿಕೋಣ ಅಂತ ಕರೆದ್ವಿ. ಒಂದಕ್ಕೊಂದು ಕನೆಕ್ಟಿವಿಟಿ ಇದ್ದೇ ಇರ್ತದೆ. ನೋಡಿ, ನಿಮ್ಮ ಮಕ್ಕಳ ವಿಚಾರಗಳನ್ನು ತಗೊಳ್ಳಿ, ಹಾಗೆ ನಿಮ್ಮ ತಂದೆ, ತಂದೆಯಿಂದ ತಿರ್ಗಾ ಮಗು, ಈ ಎಲ್ಲ ವಿಚಾರಗಳನ್ನು ನಾವು ನೋಡಿದಾಗ ನೋಡಿ, ನಮ್ಮ ಮಕರ ರಾಶಿಯಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ವಿಶೇಷವಾಗಿ ನಿಮ್ಮ ತಂದೆಯ ಪಾತ್ರಗಳು ಕೂಡ ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ಹಾಗಾಗಿ ಯಾರೂ ಅನ್ಯಥಾ ಭಾವಿಸ್ಕೋಬಾರ್ದು. ತಾಯಿಯ ಪಾತ್ರ ಇರಲ್ವ ಗುರುಗಳೇ? ಖಂಡಿತವಾಗಿ ಅದೊಂದು ವಿಡಿಯೋ ನಾನು ಮಾಡೇ ಮಾಡ್ತೀನಿ. ತಾಯಿಯ ಜನ್ಮ ಅಂದರೆ ಹೇಗೆ ಆ ಜನ್ಮ ತಳೆದು ಯಾವ ಒಂದು ಅಂಶದಲ್ಲಿ ತಾವು ಬರ್ತೀರಿ, ಇಲ್ಲಿ ಮುಖ್ಯ ಪಾತ್ರವಾಗಿರ್ತಕ್ಕಂಥ ತಾಯಿಯ ಅಂಶ ಆದರೂ ಹೇಗೆ ಅಂತಕ್ಕಂಥದ್ದೆಲ್ಲ ತಿಳಿಸ್ಕೊಡ್ತೇನೆ ನಾನು. ಅದು ಬಹಳ ಮುಖ್ಯವಾಗಿ ಕೇಂದ್ರ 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 ತ್ರಿಕೋಣಗಳು ಅಂತ ನಾವು ಕರೆದ್ವಿ. ಬಹಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನಾನು ಕೊಡ್ತೇನೆ. ಹಾಗೆ ಸ್ನೇಹಿತರೆ, makara rashi, ನಾವು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ತಂದೆಯ ಸ್ಥಾನ ನಾವು ನೋಡಿದಾಗ ತಂದೆಯ ಸ್ಥಾನ ಬಹಳ ಲೆಕ್ಕಾಚಾರದವಾಗಿರ್ತಕ್ಕಂಥ ಮನುಷ್ಯ ಇರ್ತಾರೆ. ಬಹಳ ಡಿಗ್ನಿಫೈಡ್ ಪರ್ಸನ್, ಬಹಳ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ತಂದೆಯ ಸ್ಥಾನವನ್ನು ನೋಡಿದಾಗ ಒಂದು ರೀತಿಯಾಗಿ ಅವರು ಹಣಕಾಸಿನ ವಿಚಾರದಲ್ಲಿ ಹಿಡಿತ ಸಾಧಿಸ್ತಕ್ಕಂಥದ್ದು ಇರುತ್ತೆ. ಪ್ರತಿಯೊಂದಕ್ಕೂ ಲೆಕ್ಕಾಚಾರದಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಇರ್ತದೆ.
ನೋಡ್ಕೊಳ್ಳಿ ಬೇಕಾದರೆ 100% ಇದೇ ತತ್ವ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗೆ ಮಕರ ರಾಶಿಯಲ್ಲಿ ತಾವು ಹುಟ್ಟಿದ್ದೀರಿ ಇದ್ದಾಗ ನಿಮ್ಮ ತಂದೆ ನಿಮಗೆ ಏನೇ ಒಂದು ಸೌಲಭ್ಯಗಳನ್ನು ಕೊಟ್ಟರು ಸಹಿತ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ನಾನೇ ನೋಡಿದಾಗೆ 50% ಜನ ತಂದೆಯನ್ನ ಹೇಟ್ ಮಾಡ್ತಕ್ಕಂಥ ಗುಣ ಜಾಸ್ತಿ ಇರ್ತದೆ. ಅಷ್ಟಮ ಸ್ಥಾನ ನೋಡಿ, ಯಾರು ಸೂರ್ಯ 9ರ ಸ್ಥಾನ ನಾವು ನೋಡಿದಾಗ 9ರ ಸ್ಥಾನ ಸೂರ್ಯ ಜಗತ್ತಿಗೆ ತಂದೆ ಅಲ್ವಾ. ಆ ಸೂರ್ಯ ಅಷ್ಟಮ ಸ್ಥಾನಕ್ಕೆ ಯಾರಿದ್ದಾರೆ? ಸಿಂಹರಾಶಿ ಸೂರ್ಯ ತತ್ವ. ಆದಷ್ಟು ಇವ್ರಿಗೆ ತಂದೆಯ ಮೇಲೆ ಸ್ವಲ್ಪ ಮಟ್ಟಿಗಷ್ಟು ವ್ಯಾಮೋಹ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ, ಬಾಂಡಿಂಗ್ ಕಡಿಮೆ ಇದೆ, ಅದರ ವಿಚಾರ ಬಿಡಿ. ನೋಡಿ, ಇಲ್ಲಿ ನಿಮ್ಮ ತಂದೆಯ ಸ್ಥಾನವನ್ನು ನಾವು ವಿಚಾರಣೆ ತಗೊಂಡಾಗ ಬಹಳ ಒಂದು ಸ್ಟ್ರಿಕ್ಟ್ ಪರ್ಸನ್ ಕೂಡ ನೋಡ್ತೀವಿ. ಹಾಗೆ ಲೆಕ್ಕಾಚಾರವಾಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಕೋಪಿಷ್ಟ ಸ್ವಭಾವ, ಇವೆಲ್ಲವನ್ನ ನೋಡ್ತೀವಿ. ಆದರೂ ಸಹ ಆ ವ್ಯಕ್ತಿಗಳು ಅಂದರೆ ತಂದೆಯ ಸ್ಥಾನದಿಂದ ಬರ್ದಿರ್ತಕ್ಕಂಥ 9ರ ಸ್ಥಾನ, ನಿಮ್ಮ ಪ್ರಾರಬ್ಧ ಕರ್ಮ ಸ್ಥಾನವನ್ನು ನೀವು ನೋಡಿದಾಗ ಬಹಳಷ್ಟು ವಿಶೇಷವಾಗಿ ಆ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು, ಜವಾಬ್ದಾರಿಯುತವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದಿರುತ್ತೆ. ಎಲ್ಲಿ ಯಾಕೆ ಗುರುಗಳೇ ಹಾಗಾದರೆ ಮಕರ ರಾಶಿಯವ್ರಿಗೆ ಒಳ್ಳೇದು ಕೆಟ್ಟದಿಲ್ವ? ಮ್ಯಾಕ್ಸಿಮಮ್ ಇದೆ ಕೂಡ. ಯಾವಾಗ ನಮ್ಮ ಪ್ರಾರಬ್ಧ ಅದೇ 9, ಆ ಪ್ರಾರಬ್ಧ ಎಲ್ಲಿ ಸಮಸ್ಯೆಗಳನ್ನು ನಮ್ಮ ತಂದೆ ಮಾಡಿರ್ತಾರೋ, ತಂದೆ ತಾಯಿಗಳು ಮಾಡಿರ್ತಾರೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಮಕರ ರಾಶಿಯಲ್ಲಿದ್ದರೂ ಎಕ್ಸಲೆಂಟ್ ಪೀರಿಯಡ್, ನಾವು ಎಕ್ಸಲೆಂಟ್ ತುಂಬ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಕಷ್ಟ ನಷ್ಟಗಳು ಯಾವಾಗ ಜಾಸ್ತಿ ಬರುತ್ತೆ? ಪ್ರಾರಬ್ಧದಿಂದ ನೋಡ್ಕೊಳ್ಳಿಬೇಕಾದ್ರೆ. ಮಕರ ರಾಶಿಯವ್ರಿಗೆ ಬಹಳ ಅಹಂ ಇರ್ತಕ್ಕಂಥದ್ದಿರುತ್ತೆ, ಸಿಕ್ಕಾಪಟ್ಟೆ ಅಹಂ, ಗೌಪ್ಯ ಸ್ವಭಾವ ಇರ್ತಕ್ಕಂಥದ್ದಿರುತ್ತೆ, ಅಸೂಯೆ ಸ್ವಭಾವ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೂ ಸಹ ತಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದನ್ನ ಒಲವಿಟ್ಟಿರ್ತಾರೆ. 10ರ ಭಾವ ಮಕರ ರಾಶಿ ತಾವು ನೋಡ್ಕೊಳ್ಳಿ. ಈ 10ರ ಭಾವ ಯಾವಾಗಲೂ ಕೆಲಸದಲ್ಲಿ ತಲ್ಲೀನತೆ ಆಗಬೇಕು, ನನ್ನ ಪಾತ್ರ ಜಾಸ್ತಿ ಇರಬೇಕು ಅಂತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ನಾನು ಯಾರಿಗೂ ಕೆಟ್ಟದ್ದಂತ ಹೇಳ್ತಾ ಇಲ್ಲ. ನಾನು ಯಾವ್ಯಾವ ನಿಮ್ಮ ನೆಗೆಟಿವ್ ಟ್ರೆಂಡ್ಸ್ ಅಂದರೆ ಕೆಟ್ಟವಾದಂಥದ್ದು ಯಾವುದು ಅದನ್ನು ಸರಿಪಡಿಸ್ಕೊಂಡ್ರೆ ಹೇಗೆ ಉತ್ಕೃಷ್ಟವಾಗಿ ನಾವು ಬೆಳಿಬೋದು, ನಮ್ಮ ಜೊತೆ ನಾವು ಮಾಡಿರ್ತಕ್ಕಂಥ ಕರ್ಮ ಅಂದರೆ ಸಂಚಿತ ಆಗಮ ಕರ್ಮ ಮಾಡಿದ್ರೆ ಸಂಚಿತವಾಗಿ ಹೇಗೆ ಮಕ್ಕಳು ಅದ್ಭುತವಾಗಿರ್ತಾರೆ ನೋಡಿ. ಒಂದು ವಿಚಾರ ತಿಳ್ಕೊಳ್ಳಿ, ಮಕರ ರಾಶಿಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಹುಟ್ಟುತ್ತ ಅಂದರೆ ಅವರು ಮುಂದಿನ ಮಕ್ಕಳು ಹುಟ್ಟತಕ್ಕಂಥವ್ರು ನಿಜವಾಗ್ಲೂ they are very very creative, ಸಂಗೀತ ಪ್ರಿಯರು, ತುಂಬ ಕ್ರಿಯೇಟಿವ್ ಪರ್ಸನ್ ಆಗಿರ್ತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಇರ್ತದೆ. ಬೇಕಾದರೆ ನೀವು ನೋಡ್ಕೊಂಬನ್ನಿ ನೋಡಿ, ಯಾರು ಧನುರಾಶಿ ಹಾಗೆ ಪಂಚಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದಾದ್ರೆ ಶುಕ್ರ ವೃಷಭ ರಾಶಿ ಅಂತ ನೋಡಿದ್ವಿ. ಮಕ್ಕಳು there is so creative person, ಅಷ್ಟೇ ಹಾಳಾಗ್ಲೂ ಕೂಡ ಬಹುದು. ಯಾಕೆಂದರೆ ಶುಕ್ರನ ತತ್ವ ಇರೋದ್ರಿಂದ ಸ್ವಲ್ಪ ಕ್ರಿಯೇಟಿವ್ ಹಾಗೆ ಹಾಳಾಗ್ತಕ್ಕಂಥದ್ದಿರುತ್ತೆ. ಆದರೆ ಬಹಳಷ್ಟು ಬುದ್ಧಿವಂತ ವ್ಯಕ್ತಿತ್ವದವರಾಗ್ತಾರೆ. ಅದಕ್ಕೋಸ್ಕರ ನಾನು ಪದೇ ಪದೇ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥದ್ದು, ನಮ್ಮ ಆಗಮ ಕರ್ಮ ಬಹಳ ಶುದ್ಧವಾಗಿರಬೇಕು, ತಿಳ್ಕೊಳ್ಳಿ. ಆಗಮ ಕರ್ಮ ಮಿಸ್ ಆಯಿತು ಖಂಡಿತವಾಗಿ ಮಕ್ಕಳು, ತಂದೆ ಏನಾದರೂ ಸಮಸ್ಯೆ ಮಾಡಿದರೆ ನಮಗೆ, ಅದಕ್ಕೋಸ್ಕರ ತ್ರಿಕೋಣ ಅಂತ ಕರೆದ್ವಿ. ಒಂದಲ್ಲ ಒಂದು ಪಾಪ ಕರ್ಮ, ಆಗಮ, ಸಂಚಿತ, ಪ್ರಾರಬ್ಧ. ಈ ಪ್ರಾರಬ್ಧ ಚೆನ್ನಾಗಿತ್ತು ಅಂದಾಗ ನಾವು ಸಂಚಿತ ಹುಟ್ತೀವಿ, ನಾವು ಹುಟ್ತೀವಿ ಮಕರ ರಾಶಿಯಲ್ಲಿ. ಆ ಮಕರ ರಾಶಿ ಯಾವಾಗ ನಮ್ಮ ತಂದೆ ತಾಯಿಗಳು ಸರಿಯಾದಂಥ ಒಂದು ಸನ್ಮಾರ್ಗದಲ್ಲಿರ್ತಕ್ಕಂಥವ್ರು ಇದ್ದಾರೋ ಆವಾಗ ನಾವು ಮಕರ ರಾಶಿ ಸೂಪರಾಗಿ ಹುಟ್ತೀವಿ. 100% ಏನೇ ಕಷ್ಟ ನಷ್ಟಗಳು ಬಂದರೂ ಆದ ಪರಮಾತ್ಮನ ದಯದಿಂದ ನಾವು ಚೆನ್ನಾಗಿ ಬದುಕ್ತೀವಿ ಅಂತಕ್ಕಂಥದ್ದು ಎರಡು ಮಾತೇ ಇಲ್ಲ. ಹಾಗಾಗಿ ನಾವು ಸಾಧ್ಯವಾದಷ್ಟು ಕೂಡ ಒಳ್ಳೆಯ ಕರ್ಮಗಳನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಸತ್ಯ. ಮಕರ ರಾಶಿ ಮೂಲತಃ ಈಗಾಗಲೇ ಹೇಳಿದಾಗೆ ನೆಗೆಟಿವ್ ಟ್ರೆಂಡ್ಸ್ ಭಾಳಷ್ಟು ಇರುತ್ತೆ. ಈ ಒಂದು ತಪ್ಪುಗಳನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಬಂದಷ್ಟು ಕೂಡ ಮಕರ ರಾಶಿಯವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಜೀವನ ಸಿಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಹತ್ತರ ಭಾವ ರಾಜಕೀಯ ಭಾವ, ಹಾಗೆ ಹತ್ತರ ಭಾವ ಒಳ್ಳೆಯ ಸ್ಥಾನ, ಅಡ್ಮಿನಿಸ್ಟ್ರೇಟಿವ್ ಪವರ್ ಎಲ್ಲವೂ ಕೂಡ ಮಕರ ರಾಶಿಯಲ್ಲಿರುತ್ತೆ. ಹಾಗೆ ಅಹಂ ಕೂಡ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸರಿಯಾದಂಥ ಮಾರ್ಗದರ್ಶನ ಮಕರ ರಾಶಿಯವರಿಗೆ ಬೇಕಾಗ್ತದೆ. ನೋಡಿ, ಅವರು ಮನಸ್ಸಲ್ಲೇ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥ ಗುಣಧರ್ಮ ಮಕರ ರಾಶಿಯವ್ರಿಗಿರುತ್ತೆ. ಆದರೆ ತಪ್ಪು ಮಾಡಿದ್ರೆ ನಿಜವಾಗ್ಲೂ ಇದು ಸಮಸ್ಯೆ. ಹತ್ತರ ಸ್ಥಾನ ಅರ್ಥಸ್ಥಾನ, ಅರ್ಥಸ್ಥಾನದಲ್ಲೇ ಸಮಸ್ಯೆ ನೀವು ಮಾಡ್ಕೊಂಡ್ರಿ ನಿಮ್ಮ ಜೀವನ ಕಷ್ಟ ಆಗ್ತದೆ. ಮಕರ ರಾಶಿ ನೋಡಿ, ಭೂತತ್ವ ಒಂದು ಅಚಲವಾಗಿರ್ತಕ್ಕಂಥ ಮನಸ್ಥಿತಿ ನಿಮ್ಗೆ ಆಲ್ರೆಡಿ ಇದೆ. ಈ ಅಚಲವಾದಂಥ ಮನಸ್ಥಿತಿಯನ್ನ ಸರಿಯಾದಂಥ ಸನ್ಮಾರ್ಗಕ್ಕೆ ತಗೊಂಡೋಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ನೋಡೋಣ, ಆ ಬಹಳ ಮುಖ್ಯವಾಗಿ ಯಾವ ಈ 5 ತಪ್ಪುಗಳನ್ನು ಮಾಡಲೇಬಾರದು. ಮಾಡಿದ್ರೆ ಹೇಗೆ ಮಕರ ರಾಶಿಯವರು ಅವನತಿ, ಮಕ್ಕಳನ್ನ ಸಮಸ್ಯೆ ಹೇಗೆ ಬರ್ತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ನೋಡಿ, ಮಕರ ರಾಶಿಗೆ ಫಸ್ಟ್ ಮೊದಲ ವಿಚಾರವಾಗಿ ನಾನು ತಿಳಿಸ್ತಕ್ಕಂಥದ್ದು, ನಾನು ಈಗಾಗಲೇ ಹೇಳಿದಾಗೆ ಅಹಂ ಕಡಿಮೆ ಮಾಡಿಕೊಳ್ಳಿ. ತಂದೆಗೆ ಅಸಾಧ್ಯವಾದಷ್ಟು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಬಂಧುಗಳನ್ನು ಯಾವುದೇ ಕಾರಣಕ್ಕೂ ದೂರ ಮಾಡ್ಕೋಬೇಡಿ. ಬಂಧುಗಳನ್ನು ದೂರ ಮಾಡಿಕೊಂಡ್ರೆ ನಿಮ್ಮ ಹತ್ರ ಯಾರು ಬರೋದಿಲ್ಲ ಸ್ನೇಹಿತರೆ. ಸಾಧ್ಯವಾದಷ್ಟು ಅವರನ್ನು ನಿಮ್ಮ ನೋಡಿ ಮಾತು ಆದಷ್ಟು ಕೂಡ ನೀವು ಅವರ ಕಮ್ಯುನಿಕೇಷನ್ ಚೆನ್ನಾಗಿರ್ಕೋಬೇಕಾಗುತ್ತೆ. ನೀವು ಸೆಕ್ಯುಲರಿಸಮ್ ಮಾಡಿಕೊಂಡ್ರೆ ಮಕರ ರಾಶಿಯವರಿಗೆ ತುಂಬ ಕಷ್ಟ, ಯಾರು ಬಂಧುಗಳ ಸಹಾಯಕ್ಕೆ ಬರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ಇದೆಲ್ಲ ನೆಗೆಟಿವ್ ಟ್ರೆಂಡ್ಸ್, ಈ ನೆಗೆಟಿವ್ ಟ್ರೆಂಡ್ಸ್ ನಮ್ಮಲ್ಲಿದೆ ಅಂತ ನಿಮಗೆ ಅನಿಸಿದಾಗ ನಾನು ಬೈಕೊಂಡ್ರು there is no 100% ನಮಗೇನು ಸಮಸ್ಯೆ ಇಲ್ಲ. ಬಟ್ ನೀವು ಚೆನ್ನಾಗಿರಬೇಕು ಅಂತಕ್ಕಂಥ ಉದ್ದೇಶ ನಮ್ಮಲ್ಲಿದೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ಮಕರ ರಾಶಿಯಲ್ಲಿದ್ದಾರೋ ಯಾರನ್ನು ದ್ವೇಷ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲ ಬಂಧು ಬಾಂಧವರನ್ನು ಸರಿಯಾಗಿ ನೀವು ಸಂತೈಸ ಮಾತಾಡಿಸ್ತಾ ಅಟ್ಲೀಸ್ಟ್ ಒಂದು ಔದಾರ್ಯ ಮಾತುಕತೆಯಲ್ಲಿರ್ತಕ್ಕಂಥದ್ದು ಕೂಡ ಒಳ್ಳೆಯದಾಗ್ತದೆ. ಹಾಗೆ ಸಾಧ್ಯವಾದಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಳ್ಳೋದು ಬೇಡ. ಹಾಗೆ ಸುಳ್ಳುಗಳನ್ನು ಹೇಳ್ತಕ್ಕಂಥದ್ದು ಬೇಡ. ಇದು ನಿಮಗೆ ತುಂಬ ಆಗಮಿ ಕರ್ಮವಾಗಿ ಬೆಳೆದು ಸಂಚಿತಕ್ಕೆ ಬರ್ತದೆ. ಸಾಧ್ಯವಾದಷ್ಟು ಜವಾಬ್ದಾರಿ, ಸರಿಯಾದಂಥ ಜವಾಬ್ದಾರಿ ಇಟ್ಕೋಬೇಕು. ಸರಿಯಾದಂಥ ಜವಾಬ್ದಾರಿ ನೀವಿಲ್ಲ 100% ಹತ್ತರ ಸ್ಥಾನ ಅತ್ಯಂತ ಉತ್ಕೃಷ್ಟ ಸ್ಥಾನದಲ್ಲಿ ನಾವಿದ್ದೀವಿ ಅನ್ಕೋಬಹುದು ನೀವು. ಆದರೆ ನೀವು ಸಾಧ್ಯವಾದಷ್ಟು ಜವಾಬ್ದಾರಿ ಬೆಳೆಸ್ಕೋಬೇಕು. ನೋಡಿ, ನಾನು ಕೆಲವೊಂದು ಮಕರ ರಾಶಿಯವ್ರನ್ನ ನೋಡಿದ್ದೇನೆ, ಏನೂ ಇಲ್ದಿದ್ರೂ ಸಹಿತ ಇದೆ ಅಂತ ತೋರಿಸ್ಕೊಳ್ತಕ್ಕಂಥ ಚಾಕಚಕ್ಯತೆ ಇರುತ್ತೆ. ನಾನು ಅಷ್ಟಿದೆ ಇಷ್ಟಿದೆ ಏನು ಬೇಕಾ, ನಿಮ್ಮ ವಾಸ್ತವ ಸ್ಥಿತಿ ಏನಿದೆಯೋ ಅದನ್ನು ಮಾತ್ರ ಇಟ್ಕೊಳ್ತಕ್ಕಂಥದ್ದು ಮಾಡಿ. ಹಾಗೆ ಹೆಚ್ಚು ಬದಲಾವಣೆಯನ್ನು ಬಯಸೋದು ಬೇಡ. ಸಾಧ್ಯವಾದಷ್ಟು ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ತುಂಬ ಬದಲಾವಣೆಯನ್ನು ಬಯಸೋದು ತಪ್ಪಿಸ್ಬೇಕಾಗುತ್ತೆ. ಒಂದೇ ಕಡೆ ಬೆಳೀತಕ್ಕಂಥ ಕೆಲಸ ಮಾಡಿ. ಇದರಿಂದ ಯಾಕೆಂದರೆ ಭೂತತ್ವ, ನೀವು ಒಂದು ಕಡೆ ಬೆಳಿತೀರಿ ಅಂದರೆ ಎಕ್ಸಲೆಂಟ್ ಗ್ರೋತ್ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಕೊನೆಯದಾಗಿ ಸಾಧ್ಯವಾದಷ್ಟು ಯಾವುದೇ ತಪ್ಪುಗಳನ್ನು ಕ್ಷಮಿಸ್ತಕ್ಕಂಥ ಕೆಲಸ ಮಾಡಿ. ಯಾರೋ ಏನೋ ಒಂದು ಅನ್ಫಾರ್ಚುನೇಟ್ ಆಗಿ ತಪ್ಪು ಮಾಡಿದ್ದಾರೆ ಅಂದಾಗ ಅದನ್ನು ಸಾಧಿಸ್ತಕ್ಕಂಥದ್ದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಕ್ಷಮಿಸ್ತಕ್ಕಂಥ ಗುಣವನ್ನು ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ನಿಜವಾಗ್ಲೂ ನೀವು ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾರ್ಯಾರು ಮಕರ ರಾಶಿ ನಮ್ಮ ಚಾನಲಲ್ಲಿ ನೋಡ್ತಿದ್ದೀರೋ ಇದನ್ನು ಶೇರ್ ಮಾಡಿ, ಮ್ಯಾಕ್ಸಿಮಮ್ ಅವ್ರಿಗೆ ಒಳ್ಳೇದಾಗ್ತದೆ, ಅದರಲ್ಲಿ ಡೌಟೇ ಬೇಡ ನಮಗೆ. ತಪ್ಪುಗಳನ್ನು ಮಾಡಿದ್ದಾರೆ ನಿಮ್ಮ ಸ್ನೇಹಿತರು, ಮತ್ತೊಬ್ಬರು ಏನೋ ಎತ್ತೋ ಯಾರೇ ಮಾಡಿರಲಿ, ಖಂಡಿತವಾಗಿ ಅದನ್ನು ಸಾಧಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಮಕರ ರಾಶಿಯವ್ರಿಗೆ ಮತ್ತೆ ನಿಮ್ಮ ಕಷ್ಟಕ್ಕೆ ಯಾವೊಬ್ಬ ಸ್ನೇಹಿತನೂ ಬರೋದಿಲ್ಲ. ತಿಳ್ಕೊಂಬಿಡಿ ಹೇಳ್ತೀನಿ, ಇದು ಅಷ್ಟೇ ಸತ್ಯ ಇರುತ್ತೆ. ಮಕರ ರಾಶಿಯವರು ಅದಷ್ಟು ಸಾಧಿಸ್ತಕ್ಕಂಥದ್ದನ್ನು ಕೈ ಬಿಡಬೇಕಾಗುತ್ತೆ. ಮುಂದಾಲೋಚನೆಯನ್ನು ಮಾಡಿ ಹೊಂದ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತಕ್ಕಂಥದ್ದು ಇರುತ್ತೆ ಸ್ನೇಹಿತರೆ. ಇಷ್ಟು ಈ ತಪ್ಪುಗಳನ್ನು ಇನ್ನೂ ಹಲವಾರು ರೀತಿಯಲ್ಲಿ ಆ ನ್ಯೂನ್ಯತೆಗಳನ್ನು ನಾವು ನೋಡ್ಬೋದು. ಸಾಧ್ಯವಾದಷ್ಟು ನಾನು ಹೇಳೋದನ್ನು ಗಮನವಿಟ್ಟು ಕೇರ್ಫುಲ್ಲಾಗಿ ನಿಮ್ಮಲ್ಲಿ ಬದಲಾವಣೆ ತಂದ್ಕೊಂಡ್ರೆ 100ಕ್ಕೆ 100 ಭಾಗ ನಿಮ್ಮ ಮಕ್ಕಳು, ತಂದೆ, ನಿಮ್ಮ ತಂದೆ ಬಂದಿರತಕ್ಕಂಥದ್ದು ಎಲ್ಲ ವಿಚಾರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಂದು ರಾಶಿ ವಾಗಿ ಯಾವ ಪ್ರಾರಬ್ಧ ಕರ್ಮಗಳನ್ನು ತಿಳಿಸ್ತಾ ಬಂದಿದ್ದೇನೆ. ಈ ಬದಲಾವಣೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಸುಖಮಯವಾಗಿರುತ್ತೆ. ಆಗ ಆ ಪೂಜೆ, ಈ ಪೂಜೆ, ಆ ಹೋಮ, ಈ ಹೋಮ, ಹವನ ಯಾವುದು ಬೇಕಾಗಿಲ್ಲ. ಸಂತೋಷ ನಮಗೆ ಬೇಕು. ಏನು ಬೇಕು? ಎಷ್ಟೇ ಕೋಟಿ ಹಣ ಇದ್ದರೂ ನೆಮ್ಮದಿ ಇಲ್ಲ ಅಂದರೆ what is the use? ಯೋಚನೆ ಮಾಡಿ. ಯಾಕೆಂದರೆ ಇವತ್ತು ಬದೀ ಕೆಟ್ಟದ್ದನ್ನು ತುಂಬಿಕೊಂಡಿರ್ತಕ್ಕಂಥ ನಾವು ಸಾಧ್ಯವಾದಷ್ಟು ನಮ್ಮಲ್ಲಿನ ಬದಲಾವಣೆ ಮಕ್ಕಳಿಗೂ ಬದಲಾವಣೆಯನ್ನು ತರುತ್ತೆ, ಎಲ್ಲರಿಗೂ ಕೂಡ ಸುಖಮಯವಾದಂಥ ಜೀವನವನ್ನು ಕೊಡುತ್ತೆ. ಸಾಧ್ಯವಾದಷ್ಟು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.